ಹೋಯ್, ಎಂತ ಗೊತ್ತಾ, ನಮ್ ಕರ್ನಾಟಕನ ಒಂದ್ ರಾಜ್ಯ ಹಲವು ಜಗತ್ತು ಅಂತ ಯಾರು ಹೆಸರಿಟ್ರೋ ನಂಗೆ ಗೊತ್ತಿಲ್ಲ, ಆದ್ರೆ ಅದ್ ಮಾತ್ರ 100ಕ್ಕೆ 100 ಸತ್ಯ ಮಾರ್ರ. ನಾ ಎಂತಕ್ ಹಿಂಗ್ ಹೇಳ್ತಾ ಇದೀನಿ ಅಂದ್ರೆ, ನಮ್ ಕರ್ನಾಟಕದ ಮೂಲ್ ಮೂಲೆಲೋ ಒಂದೊಂದ್ ವಿಶೇಷ ಅದಾವೆ. ಅದ್ರಲ್ಲೊಂದು ನಮ್ ಶೃಂಗೇರಿ ಸೀಮೆ ಶಿವರಾತ್ರಿ ಹಬ್ಬ. ಎಂತ ಅಂದ್ರೆ, ಶಿವರಾತ್ರಿ ಮುಗಿದ ಕೂಡಲೇ ಬರೋ ಮೊದಲನೇ ಅಮಾವಾಸ್ಯೆ ದಿನ ಮನೆ ಬದಿ ಎಲ್ಲ ಶುದ್ಧ ಮಾಡ್ಕೊಂಡು ಗಮ್ಮತ್ತಾಗಿ ಮೀನು ಮಾಂಸದ ಅಡ್ಗೆ ಮಾಡಿ, ಸಾಯಂಕಾಲದ ಸುರಿಗೆ ಹಳ್ಳದ ಬದಿ ಹೋಗಿ ನೀರೊಳಗೆ ಮುಳ್ಕೊಂಡಿರೋ ಒಳ್ಳೊಳ್ಳೆ ಒಂದು ಐದು ಕಲ್ಗಳನ್ನ ಎತ್ಕೊ ಬಂದು ಮನೆ ಕಣದಲ್ಲಿ ಸಗಣಿ ಸಾರಿಸಿ ರಂಗೋಲಿ ಹಾಕಿ ಆ ಕಲ್ಲನ್ನೆಲ್ಲ ಜೋಡಿಸಿಟ್ಟು ಕತ್ಲಾತಿದ್ದಂಗೆ ಹೂ ಮುಡಿಸಿ ಹುಂಚಿ ದಯ್ಯಕ್ ಧೂಪ ಹಾಕಿ ಗುಮ್ಮನ್ ಕರಿಬೇಕು. ಇಷ್ಟೆಲ್ಲ ಆತಿದ್ದಂಗೆ ದಯ್ಯಕ್ ಇಟ್ಟಿದ ಎಡೆನ ದಯ್ಯಕ್ ನೈವೇದ್ಯ ಮಾಡ್ಕೊಂಡು ನಾವು ಪ್ರಸಾದ ತಿನ್ಕೊಂಡು ಮನೆ ಒಳಗ್ ಹೋಗಿ ಮನೆ ಒಳಗೊಂದು ಹಿರಿಯರಿಗೆ ಹಂಗೆ ದೈಗಳಿಗೆ ಹಂಗೆ ಗುಳ್ಳಕ್ಕಿಗೆ ಅಂತ ಎಡೆ ಇಟ್ಕೊಂಡು ಅದಕ್ಕೆ ನಮಸ್ಕಾರ ಮಾಡಿ ಧೂಪ ಹಾಕೊಂಡು ಬಂದ್ ನೆಂಟ್ರಿಗೆಲ್ಲ ತೃಪ್ತಿ ಆಗಂಗೆ ಗಮ್ಮತ್ತಾಗಿ ಊಟ ಹಾಕಿ ಅವ್ರನ್ನೆಲ್ಲ ಖುಷಿ ಪಡಿಸಿ ಮನೆಯವರೆಲ್ಲ ಊಟ ಮುಗಿಸ್ತಿದ್ದಂಗೆ ಈ ಹಬ್ಬ ಕೂಡ ಒಂದ್ ಲೆಕ್ಕಕ್ಕೆ ಮುಗ್ದಂಗಾತು. ಇದು ಶೃಂಗೇರಿ ತಾಲೂಕ್ ಪೂರಾ ಮಾಡೋ ಹಬ್ಬ ಮಾರ್ರ. ವಾಯ್, ನಿಮ್ಗಿದು ವಿಚಿತ್ರ ಅನ್ಸ್ಬೋದು, ಆದ್ರೆ ನಾವು ಮಲೆನಾಡಮ್ಮನ್ ಮಕ್ಳು ಹಿಂಗೆಯ. ನಮ್ಗೆ ಪ್ರಕೃತಿನೇ ದೇವ್ರು. ಆ ದೇವ್ರಿಗೆ ಸರಿಯಾಗಂಗ್ ಸಣ್ಣ ಪುಟ್ಟ ಆಚರಣೆ ಮಾಡ್ಕೊಂಡು ಖುಷಿ ಪಡೋರ್ ನಾವು. ಓಯ್, ವಿಡಿಯೋದಲ್ಲಿ ಏನಾದ್ರೂ ತಪ್ಪಾಗಿದ್ರೆ ಕ್ಷಮಿಸಿ, ನಂಗೊಂದು ಸಪೋರ್ಟ್ ಮಾಡಿ ಆಯ್ತಾ. ನಾನ್ ನಿಮ್ಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.